ಶಾಸಕರೇ, ಸರ್ಕಾರ ಅನುದಾನ ಕೊಡ್ತಿಲ್ಲ, ಸರ್ಕಾರ ಅನುದಾನ ಕೊಡ್ತಿಲ್ಲ ಅಂತ ನೀವು ನಿರಂತರವಾಗಿ ಬೊಗಳೆ ಭಾಷಣವನ್ನು ಬಿಡ್ತಾ ಇದ್ದೀರಿ. ಜನರನ್ನು ಮಂಕು ಒಂದು ದಾರಿಗೆ ದೂಡುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. 2024ನೇ ಇಸ್ವಿಯಲ್ಲಿ ಮಳೆ ಬಂತು. ಮಳೆಯಲ್ಲಿ ಸಾಕಷ್ಟು ಹಾನಿ ಬೆಳ್ತಂಗಡಿ ತಾಲೂಕಿಗೆ ಆಯಿತು. ಎಲ್ಲ ಕಡೆ ನಾವು ಹೋದ್ವಿ, ನೀವು ಮಾತ್ರ ನಾಪತ್ತೆಯಾಗಿರಿ. ನೀವು ಬೆಂಗಳೂರಿನಲ್ಲಿ ನಿಮ್ಮ ಜಾಥಾದಲ್ಲಿ, ಮೈಸೂರು ಚಲೋ ಜಾಥಾದಲ್ಲಿ ನೀವು ಭಾಗಿಯಾಗಿದ್ರಿ, ಇಲ್ಲಿಯ ಕಡೆ ನೀವು ಬರಲಿಲ್ಲ. ಆದರೂ ಕೂಡ ನಾವು ಒಂದು ನಮ್ಮ ಉಸ್ತುವಾರಿ ಸಚಿವರನ್ನು ಕರೆದುಕೊಂಡು ಕೆಲವು ಜಾಗಗಳಿಗೆ ನಮ್ಮ ಪಕ್ಷದ ನಾಯಕರುಗಳೆಲ್ಲ ಕರ್ಕೊಂಬಂದರು, DC ಅವ್ರನ್ನ ಕರ್ಕೊಂಬಂದರು. ಇದೆಲ್ಲ ಆಗುವಾಗ ಕಳೆದ ಮಳೆ ಹಾನಿಗೆ 70 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಮಳೆ ಹಾನಿಗೆ ರಾಜ್ಯ ಸರ್ಕಾರ ಕೊಡ್ತು. ದಕ್ಷಿಣ ಕನ್ನಡ ಜಿಲ್ಲೆಗೆ 70 ಕೋಟಿ. ಅದರ ದಾಖಲೆಗಳನ್ನು ನಿಮಗೆ ಕೊಟ್ಟಿದ್ದೇನೆ, ಎಲ್ಲ ಪತ್ರಕರ್ತರ ಮಿತ್ರರಿಗೂ ಕೂಡ ಅದರ ದಾಖಲೆಗಳನ್ನು ಕೊಟ್ಟಿದ್ದೇನೆ. 70 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಎಲ್ಲ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಮಳೆ ಹಾನಿಯಾಗಿದೆ ಅಲ್ಲೆಲ್ಲರೂ ಎಲ್ಲ ಕಡೆ ಕೊಟ್ಟಿದ್ದಾರೆ. ಆದರೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಇವತ್ತಿಗೂ ಕೂಡ ಶಾಸಕರು ಇದು ಯಾವುದಕ್ಕೂ ಕ್ರಿಯಾಯೋಜನೆಯನ್ನು ಮಾಡಿಲ್ಲ. ಒಂದು ವರ್ಷ ಕಳೆದರೂ ಕೂಡ ಈ ಬೆಳ್ತಂಗಡಿಗೆ ಬಂದಂಥ 10 ಕೋಟಿ ರೂಪಾಯಿಗೆ ಕ್ರಿಯಾಯೋಜನೆಯನ್ನು ಮಾಡಿಲ್ಲ. ಅದರ ಪರಿಣಾಮವಾಗಿ ಇವತ್ತು ನಮ್ಮ ಮೊದಲೇ ಪಡಂಗಡಿ ರಸ್ತೆ ಅಲ್ಲಿ ಸಂಕ ಬಿದ್ದಿದೆ. ಮೊನ್ನೆ ಮಳೆಗೆ ಇನ್ನೊಂದು ಸಂಕ ಕೂಡ ಬಿದ್ದಿದೆ. ಅಲ್ಲಿಗೆ ಬಂದು ನೋಡುವಂಥ ಪರಿಜ್ಞಾನವೂ ಇಲ್ಲ. ಅದು ಯಾವುದೋ ಒಂದು ಕಾಂಗ್ರೆಸ್ ಪ್ರಾಬಲ್ಯ ಇರೋ ಕ್ಷೇತ್ರಕ್ಕೆ ಬರುತ್ತೆ ಅಂತ ಅಲ್ಲಿ ನೀವು ತಡೆಯನ್ನು ಒಡ್ಡಿದ್ದೀರಿ. ಅತ್ರಿಜಾಲ್ ಕೊಕ್ರಾಡಿ ರಸ್ತೆಯಲ್ಲಿ ಪಾಪ ನಿಮ್ಮ ಕಾರ್ಯಕರ್ತರನ್ನು ನೋಡಿದ್ರೆ ನಮಗೆ ಬೇಜಾರಾಗುತ್ತೆ. ಅವರು ಆ ಅಡಿಕೆ ತಲಕೆಗಳನ್ನು ಹಾಕಿ ಅಲ್ಲಿ ಬ್ರಿಡ್ಜನ್ನು ಮಾಡಿದ್ದಾರೆ. ನೀವು ಬಂದಿರೋ ಅನುದಾನಕ್ಕೆ ಇನ್ನೂ ಕ್ರಿಯಾಯೋಜನೆಯನ್ನು ಮಾಡಿಲ್ಲ. ಈ ರೀತಿ 10 ಹಲವು ಕಡೆ ಎಲ್ಲಿ ಕಳೆದ ವರ್ಷ ಹಾನಿಗೀಡಾಗಿದೆ ಆ ಎಲ್ಲೂ ಕೂಡ ಅನುದಾನವನ್ನು ಮಾಡಿಲ್ಲ. ಬದಲಾಗಿ ಪುತ್ತೂರು, ಸುಳ್ಯ ಈ ಭಾಗದಲ್ಲೆಲ್ಲ ಅನುದಾನವನ್ನು ಮಂಜೂರು ಮಾಡಿ ಇವತ್ತು ಹೊಸ ಕ್ರಿಯಾಯೋಜನೆಗೆ ಹೆಚ್ಚುವರಿ ಹಣಕ್ಕೆ ಅವರು ಬೇಡಿಕೆಯನ್ನು ಇಟ್ಟಿದ್ದಾರೆ. ರಾಜ್ಯ ಸರ್ಕಾರ ಹೆಚ್ಚುವರಿ ಹಣ ಕೂಡ ಬಿಡುಗಡೆ ಮಾಡಿದೆ, ಅದಕ್ಕೂ ಕೂಡ ನೀವು ಕ್ರಿಯಾಯೋಜನೆಯನ್ನು ಕೊಟ್ಟಿಲ್ಲ. ಪುತ್ತೂರು, ಸುಳ್ಯಗೆ 10 ಕೋಟಿಯ ಮೇಲೆ ಇನ್ನೊಂದು 10 ಕೋಟಿ, 20 ಕೋಟಿ ರೂಪಾಯಿ ಒಂದೊಂದು ತಾಲೂಕಿಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಯಾಕೆ ಇದರಿಂದ ಹೋಗಿಲ್ಲ ಅನ್ನೋ ವಿಚಾರವನ್ನು ತಮ್ಮಲ್ಲಿ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅದರ ಜೊತೆಗೆ ಇವತ್ತು ಮಳೆಗಾಲದ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ 10 ಕೋಟಿ ರೂಪಾಯಿ ಬಂದಿದೆ, ಶಾಸಕರು ಕ್ರಿಯಾಯೋಜನೆ ಮಾಡಲಿಲ್ಲ ಎನ್ನುವಂಥ ಒಂದು ಆಪಾದನೆಯನ್ನು ಮಾಡಿದರು. ರಕ್ಷಿತ್ ಶಿವರಾಮ್ ಅವರಿಗೆ ರಾಜಕೀಯ ಪ್ರಬುದ್ಧತೆ ಇಲ್ಲ. ಅದರ ಜೊತೆಯಲ್ಲಿ ಒಂದು ಸರ್ಕಾರ, ಒಂದು ಜನಪ್ರತಿನಿಧಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಎನ್ನುವಂತಹ ಜ್ಞಾನವೂ ಇಲ್ಲದಂಥ ಒಬ್ಬ ವ್ಯಕ್ತಿ. ರಕ್ಷಿತ್ ಶಿವರಾಮ್ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು, ಬೆಳ್ತಂಗಡಿ ತಾಲೂಕಿನಲ್ಲಿ 2018ರಿಂದ 2023ರವರೆಗೆ ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಿಂದ ಹಿಡಿದು ಸನ್ಮಾನ್ಯ BS Yediyurappa ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದವರೆಗೂ 3,500 ಕೋಟಿ ರೂಪಾಯಿಯ ಕ್ರಿಯೋಜನೆ ಮಾಡಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ನಾನು. ಈ ಕ್ಷೇತ್ರದ ಗ್ರಾಮ ಗ್ರಾಮಗಳ ರಸ್ತೆ ನನಗೆ ಗೊತ್ತಿದೆ, ಈ ತಾಲೂಕಿನ ಗ್ರಾಮಗಳ ಸಮಸ್ಯೆ ನನಗೆ ಗೊತ್ತಿದೆ. ಆ ಎಲ್ಲವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕ್ರಿಯಾಯೋಜನೆ ಮಾಡಿದವರಿಗೆ ನಿಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ 2 ವರ್ಷದ 10 ಕೋಟಿಯ ಕ್ರಿಯೋಜನೆ ಮಾಡಲಿಲ್ಲ ಅಂತ ಹೇಳಿ ಆಪಾದನೆ ಮಾಡ್ತೀರಂತ ಹೇಳಿದ್ರೆ ನಿಮಗೆ ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನನಗೆ ಈ ವರ್ಷ ಬಂದಿರೋದು ಒಂದೇನು 2 ವರ್ಷ ಆಗಲಿಲ್ಲ, ಬಂದು 3-4 ತಿಂಗಳಾಗಿರ್ತಕ್ಕಂಥದ್ದು. 3-4 ತಿಂಗಳಲ್ಲಿ ಯಾವ ಯಾವ ಗ್ರಾಮಗಳಿಗೆ ತೊಂದರೆ ಆಗ್ತದೋ ಅದನ್ನು ನೋಡಿಕೊಂಡು ಕ್ರಿಯೋಜನೆಯನ್ನು ಮಾಡಿದ್ದೇನೆ. ಈಗಾಗಲೇ ಇಲಾಖೆಗೆ ಅದನ್ನು ಸಬ್ಮಿಷನ್ ಮಾಡಿದ್ದೇನೆ. ನೀವು ಕೊಟ್ಟಿರ್ತಕ್ಕಂಥ 10 ಕೋಟಿಗೆ ನೀವು ಕೊಟ್ಟು ಒಂದು 10,000 ಕೋಟಿ ಕೊಟ್ಟಾಗೆ ನೀವು ಪ್ರಚಾರ ತಗೊಳ್ತೀರಂತ ಹೇಳಿದ್ರೆ ನೀವು ಒಂದು ಸ್ವಲ್ಪ ರಾಜಕೀಯ ಪ್ರಬುದ್ಧತೆಯನ್ನು ಬೆಳೆಸಿಕೊಳ್ಳಿ ರಕ್ಷಿತ್ ಶಿವರಾಮರವರೇ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮಳೆ ಬಂದಂತಹ ಸಂದರ್ಭದಲ್ಲಿ ನಿಮ್ಮ ಉಸ್ತುವಾರಿ ಸಚಿವರನ್ನು ಬೆಳ್ತಂಗಡಿ ತಾಲೂಕಿನಲ್ಲಿ ಗಿರ್ಗಿಟ್ ತಿರುಗಿಸಿದಾಗೆ ತಿರುಗಿಸಿದ್ರಲ್ಲ ನೀವು. ಪಾಪ ಅವ್ರಿಗೆ ಗೊತ್ತಿತ್ತು, ನಾನು ಬೆಳ್ತಂಗಡಿ ತಾಲೂಕಿನಲ್ಲಿ ಬಂದು ಮಳೆ ಹಾನಿ ಪ್ರದೇಶಕ್ಕೆ ವಿಸಿಟ್ ಮಾಡಿದ್ರೆ ನನ್ನ ಸರ್ಕಾರದಿಂದ ದುಡ್ಡು ಕೊಡಿಸ್ಲಿಕ್ಕೆ ಆಗೋದಿಲ್ಲ ಎನ್ನುವಂಥದ್ದು ಪಾಪ ದಿನೇಶ್ ಗುಂಡೂರಾವ್ ಅವ್ರಿಗೆ ಗೊತ್ತಿತ್ತು. ಆದ್ರೆ ನಿಮ್ಮ ರಾಜಕೀಯ ಚಪಲಕ್ಕೋಸ್ಕರ ನೀವು ಬೆಳ್ತಂಗಡಿ ತಾಲೂಕಿನ ಮಳೆಯಲ್ಲಿ ಬಾಧಿತವಾಗಿರ್ತಕ್ಕಂಥ ಪ್ರದೇಶಕ್ಕೆ ಪಾಪ ಅವರನ್ನು ಕರ್ಕೊಂಡು ಹೋದ್ರಲ್ಲ, ಅವ್ರಿಗೆ 1 ರೂಪಾಯಿ ಅನುದಾನವನ್ನು ಈ ತಾಲೂಕಿಗೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ ಅವರಿಗೆ. ನಾನು ದಿನೇಶ್ ಗುಂಡೂರಾವ್ ಅವರನ್ನು ದೂರೋದಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ನಿಮ್ಮ ರಾಜಕೀಯ ಚಪಲಕ್ಕೋಸ್ಕರ ನೀವು ಅವರನ್ನು ಇಲ್ಲಿ ಸುತ್ತಾಡಿಸಿರ್ತಕ್ಕಂಥದ್ದು. ಪ್ರಾಯಶಃ ಇವತ್ತು ಮಳೆಯ ಸಂದರ್ಭದಲ್ಲಿ ಹರೀಶ್ ಪೂಂಜರವರು ಬೆಳ್ತಂಗಡಿ ತಾಲೂಕಿನಲ್ಲೇ ಇರಲಿಲ್ಲ ಅಂತ ಹೇಳಿದ್ರು. ನಾನು ಹೌದು, ಒಂದು 10 ದಿನದ ಕಾಲ ನಿಮ್ಮ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮೂಡ ಹಗರಣದಲ್ಲಿ ಸಾವಿರಾರು ಕೋಟಿ ರೂಪಾಯಿಯ ಭ್ರಷ್ಟಾಚಾರವನ್ನು ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಏನು ಮೂಡ ಹಗರಣದಲ್ಲಿ ಸಾವಿರಾರು ಕೋಟಿ ರೂಪಾಯಿಯ ಭ್ರಷ್ಟಾಚಾರ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಯವರ ಕುಟುಂಬ ಮಾಡಿದೆ ಎನ್ನುವಂತ ಆರೋಪ ಇದ್ದಂಥ ಸಂದರ್ಭದಲ್ಲಿ ಮೈಸೂರು ಚಲೋ ಪಾದಯಾತ್ರೆಯನ್ನು ಹಮ್ಮಿಕೊಂಡ್ರು. ಹೌದು, ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಜನಪ್ರತಿನಿಧಿಯಾಗಿ, ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಆ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದೆ. ರಕ್ಷಿತ್ ಶಿವರಾಮ್ ಅವರೇ, ನಾನು ಯಾಕೆ ಭಾಗವಹಿಸಿದ್ದೆ ಅಂತ ಹೇಳಿದ್ರೆ ಆ ಹೋರಾಟ ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಆಗಿತ್ತು. ನೀವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ರೆ ನಿಮ್ಮ ಮನಸ್ಸು ವಿಲವಿಲ ಅಂತ ಒದ್ದಾಡ್ತದೆ, ಯಾಕೆ ಅಂತ ಗೊತ್ತಿದೆ, ಮುಂದೆ ಹೇಳ್ತೇನೆ ನಾನು. ಆ ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಲ್ಲಿ ಭಾಗವಹಿಸಿದ ಕಾರಣಕ್ಕೋಸ್ಕರ ಕರ್ನಾಟಕ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಸಿದ್ದರಾಮಯ್ಯ ಅವರ ಕುಟುಂಬದ 400 ಕೋಟಿ ರೂಪಾಯಿಯ ಸೈಟನ್ನು ವಾಪಸ್ ಕೊಡುವಂತ ಪ್ರಕ್ರಿಯೆ ಆಗಿದೆ ಅಂತ ಹೇಳಿದ್ರೆ, ನಮ್ಮದು ಅವತ್ತು ವಿಜೇಂದ್ರ ಅವರ ನೇತೃತ್ವದಲ್ಲಿ ಸ್ವತಃ ನಾನು ಸಹ ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿರುವ ಕಾರಣಕ್ಕೋಸ್ಕರ ಎನ್ನುವಂಥದ್ದನ್ನು ನೆನಪು ಮಾಡಿಕೊಳ್ತೇನೆ. ರಾಜ್ಯದ ಜನರ ಹಿತದೃಷ್ಟಿಯಿಂದ ರಾಜ್ಯದ ಜನರ ದುಡ್ಡನ್ನು ಕೊಳ್ಳೆ ಹೊಡೆಯತಕ್ಕಂಥ ಆ ಭ್ರಷ್ಟಾಚಾರದ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿರುವ ಕಾರಣಕ್ಕೋಸ್ಕರ ಇವತ್ತೆ ಮತ್ತೆ 400 ಕೋಟಿ ರೂಪಾಯಿಯ ಆಸ್ತಿ ಸರ್ಕಾರದ ಬೊಕ್ಕಸಕ್ಕೆ ಬಂದಿದೆ. ಅದು ನಮ್ಮ ಹೋರಾಟದ ಪ್ರತಿಫಲ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳುತ್ತೇನೆ ರಕ್ಷಿತ್ ಶಿವರಾಮ್ ಅವರೇ.